ನಮಸ್ಕಾರ friends, welcome back my channel. ನೋಡಿ, ಪ್ರಾಣಿಗಳು ಎಷ್ಟು ಚೆನ್ನಾಗಿದ್ದಾವೆ. ನಾವು ಈ ಥರ ಪ್ರಾಣಿ ಪಕ್ಷಿಗಳೆಲ್ಲನ ಹಳ್ಳಿ ಕಡೆ ನೋಡ್ಕೊಂಡು ಬೆಳ್ಕೊ ಬೆಳೆದಿರ್ತೀವಿ. ಆದರೆ ಈಗಿನ ಮಕ್ಳಿಗೆ ಆಗಲ್ಲ, ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಎಲ್ಲ. ಯಾಕಂದರೆ ಸಿಟಿನಲ್ಲಿರ್ತಾರಲ್ವ, ಸೊ ಅದಕ್ಕೋಸ್ಕರ ಅದಕ್ಕೆ ಹೊರಗಡೆ ಇವಕ್ಕೆ ಝೂಗೆ ಆ ರೀತಿಯಾಗಿ ಕರ್ಕೊಂಡೋಗಿ ತೋರಿಸ್ಬೇಕು. ನೀವು ಮಕ್ಕಳಿಗೋಸ್ಕರನಾದರೂ ಟೈಮ್ ಕೊಟ್ಟು ಮಕ್ಕಳಿಗೆ ಹೊರಗಡೆ ಕರ್ಕೊಂಡೋಗಿ ಟಿ ವಿ ಮೊಬೈಲು ಅವಾಯ್ಡ್ ಮಾಡಿ. ತುಂಬ ಮಕ್ಕಳಿಗೆ ಅದು ಎಲ್ಪ್ಫುಲ್ ಅಲ್ಲ. ಅದಕ್ಕೋಸ್ಕರ ಮಕ್ಕಳು ಬರೀ ಓದೋದು, ಟ್ಯೂಷನ್ನು ಇದೇ ಆಗುತ್ತೆ. ಅದ್ರ ಜೊತೆಗೆ ಬರೀ ಟಿ ವಿ ಮೊಬೈಲು ನೋಡ್ತಾರೆ. ಮನೆಯಿಂದ ಆಚೆಗಡೆ ಕರ್ಕೊಂಡೋಗಿ ನೀವು ಮಕ್ಕಳಿಗೋಸ್ಕರನೂ ಸ್ವಲ್ಪ ಟೈಮ್ ಕೊಟ್ಟು ಹೊರಗಡೆ ಕರ್ಕೊಂಡೋಗಿ ನೇಚರು ಆ ಥರ ಎಲ್ಲ ಬೆಳೆಸಿ ಮಕ್ಕಳನ್ನು. ಆಟದ ಜೊತೆ ನೀವು ಅವ್ರ ಜೊತೆ ಆಟ ಆಡಿ ಮಕ್ಕಳಿಗೆ ಖುಷಿಯಾಗಿರೋದಕ್ಕೆ ಬಿಡಿ. ಜಾಸ್ತಿ ಟ್ರಸ್ಟ್ ಮಾಡಬೇಡಿ. ಒತ್ತಡ ಆದಷ್ಟು ಮಕ್ಕಳು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದೆ ಮಕ್ಕಳನ್ನಲ್ಲೇ. ಬರೀ ಓದೋದು ಬರೆಯೋದು ಇದೇ ಒತ್ತಡ ಆಗ್ತಾಯಿದೆ. ಜಾಸ್ತಿ ಒತ್ತಡ ಹಾಕಬೇಡಿ, ಫ್ರೀಯಾಗಿ ಬಿಡಿ, ಮಕ್ಕಳನ್ನ ಆಟ ಆಡೋಕ್ಕೆ ಬಿಡಿ, ಮೊಬೈಲ್ ಅವಾಯ್ಡ್ ಮಾಡಿ. ಈ ರೀತಿಯಾಗಿ ಮಾಡಿ ಮಕ್ಕಳನ್ನ ಬೆಳೆಸಿ. ಆದಷ್ಟು ಮನೆಯಲ್ಲೇ ಕೂಡಾಕೋದನ್ನು, ಹೊರಗಡೆ ನೀವು ಹೋಗಬೇಕು ಅಂತ ಲಾಕ್ ಮಾಡ್ಕೊಂಡು ಹೋಗೋದು, ಟಿ ವಿ ನೋಡ್ಕೊಂಡಿರ್ರಿ, ಮೊಬೈಲ್ ನೋಡ್ಕೊಂಡಿರ್ರಿ ಅಂತ ಕೊಡಬೇಡಿ. ಮಕ್ಕಳ ಜೊತೆ ನೀವು ಮಕ್ಕಳಾಗಿ ಆಟ ಆಡಿಕೊಂಡು ಖುಷಿಪಡಿ. ಈ ರೀತಿಯಾಗಿ ನೀವು ಮಕ್ಕಳ ಜೊತೆ ಎಂಜಾಯ್ ಮಾಡಿ. ಮಕ್ಕಳಿಗೆ ಜಾಸ್ತಿ ಪ್ರೆಷರ್ ಹಾಕಕ್ಕೆ ಹೋಗಬೇಡಿ. ಇದೇ ಮಾಡಬೇಕು, ಅದೇ ಮಾಡಬೇಕು, ನೀನು ಇದನ್ನೇ ಓದಬೇಕು ಅಂತ. ಮಕ್ಳಿಗೆ ಏನು ಇಷ್ಟ ಅದನ್ನು ನೋಡಿಬಿಟ್ಟು ನೀವು ಗುರುತಿಸಿ ಅದನ್ನು ಪ್ರೋತ್ಸಾಹಿಸಿ. ಮಕ್ಳಿಗೆ ಏನು ಓದಬೇಕು ಅಂತ ಇರುತ್ತೆ ಅದನ್ನು ಓದಿಸಿ, ಮಕ್ಳಿಗೆ ಏನು ಮಾಡಬೇಕು ಅಂತ ಇರುತ್ತೆ ಅದನ್ನು ಪ್ರೋತ್ಸಾಹಿಸಿ ಬೆಳೆಸಿ. ನಿಮಗೇನು ಇಷ್ಟ ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕನಸು ನನಸಾಗಿಲ್ಲ, ನೀವು ಅದನ್ನು ಓದಬೇಕಿತ್ತು, ನಾನು ಇದನ್ನು ಮಾಡಬೇಕಿತ್ತು ಅಂತ ಅದನ್ನು ಮಕ್ಕಳ ಮೇಲೆ ಹೇರಬೇಡಿ. ಮಕ್ಳಿಗೆ ಏನು ಇಷ್ಟ ತಿಳ್ಕೊಂಡು ಆ ರೀತಿಯಾಗಿ ಓದಿಸಿ ಬೆಳೆಸಿ, ಮಕ್ಕಳನ್ನು ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ. ಆಟ ಆಡೋಕ್ಕೆ ಬಿಡಿ. ನೋಡಿ, ಈ ರೀತಿಯಾಗಿ ಹೊರಗಡೆ ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡಿದ್ರೆ ಅವರು ಸ್ಟ್ರೆಸ್ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿ ಓದ್ತಾರೆ. Thank you. Video ಇಷ್ಟ ಆದರೆ ಲೈಕ್ ಕೊಡಿ.